ಹಾಯ್, ಹಲೋ, ನಮಸ್ಕಾರ, welcome back BK Rider vlog. So guys, ಇವಾಗ ಮತ್ತೊಂದು ರೈಡ ಸ್ಟಾರ್ಟ್ ಮಾಡೋಕೆ ಹೊರಟಿದ್ದೀನಿ ಇವಾಗ. ಸೊ ಎಲ್ಲಿಗಪ್ಪ ಅಂದರೆ, ಆಗಲೇ ಒಂದು ಸರಿ ನಾನು ವ್ಲಾಗ್ ಮಾಡಿದ್ದೆ ಅಲ್ಲಿಗೆ, ನಮ್ಮ ಮನೆ ದೇವ್ರಿಗೆ ಹೋಗ್ತೀನಿ ಅಂತ ಆಂಧ್ರಾಗೆ. ಸೊ ಹೋದ ಸರಿ ಬಂದುಬಿಟ್ಟು ನಾನು ರೂಟ್ ಚೇಂಜ್ ಮಾಡ್ಕೊಂಡು ಹೋಗಿದ್ದೆ, ದೊಡ್ಡಬಳ್ಳಾಪುರ, ಗೌರಿಬಿದನೂರು ಹಿಂಗೆ ಹೋಗಿದ್ದೆ. ಈ ಸರಿ ಡೈರೆಕ್ಟ್ ಹೈವೇಯಲ್ಲಿ ಹೋಗೋಣ ಅಂತ ಫಿಕ್ಸ್ ಆಗಿದ್ದೀನಿ. ಯಾಕಂದರೆ ಈ ಕಡೆ ಹೋದರೆ ಹಳ್ಳಿ ಮೇಲೆಲ್ಲ ಹೋಗುತ್ತೆ, ತುಂಬ ಲೇಟ್ ಆಗುತ್ತೆ ಹೋಗೋ ಅಷ್ಟೊತ್ತಿಗೆ. ಓಕೆ, ಡಿಸ್ಟೆನ್ಸ್ ಕವರ್ ಆಗುತ್ತೆ, ಬಟ್ ತುಂಬ ಲೇಟ್ ಆಗುತ್ತೆ ಹೋಗೋ ಅಷ್ಟೊತ್ತಿಗೆ. ಸೊ ಹೈವೇಲಾದರೆ ಸ್ವಲ್ಪ ಬೇಗ ಹೋಗ್ಬೋದು ಅಂತ ಈಗ ಹೈವೇ ರೋಡ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಹೊರಡೋಣ ಬನ್ನಿ, ಟೈಮ್ ಇಲ್ಲ, ತುಂಬ ಬೇಗ ಬಿಡಬೇಕಿತ್ತು, ಇವತ್ತು ಮಂಡೇ ಬೇರೆ. ಬನ್ನಿ ಹೋಗೋಣ. ಇವಾಗ ನಾನು ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೊರಟಿದ್ದೀನಿ. ಇದು ಹೆಬ್ಬಾಳ ರೋಡು. ಆದಷ್ಟು ಬೇಗ ನಾನು ಸಿಟಿನ ಕ್ರಾಸ್ ಮಾಡಬೇಕು ಅಂದ್ಬಿಟ್ಟು ನಾನು ಎಲ್ಲೂ ವಿಡಿಯೋ ಆನ್ ಮಾಡಿಲ್ಲ. ಸೊ ಎಲ್ಲರ ಟ್ರಾಫಿಕಲ್ಲಿ ಸಿಗಾಕೊಂಬಿಟ್ರೆ ಮತ್ತೆ ಲೇಟ್ ಆಗಿಬಿಡುತ್ತೆ, ತುಂಬ ಲೇಟ್ ಆಗಿಬಿಡುತ್ತೆ. ಈ ರೋಡಂತೂ ಹೆವಿ ಟ್ರಾಫಿಕ್ ಆಗುತ್ತೆ ರೋಡ್ ಇದು. ಸೊ ಅದರಿಂದ ನಾನು ನೋಡಿ ಪಕ್ಕದಲ್ಲಿ ಕಾಣ್ಬೋದಾಗಲೇ ಈ ಟೈಮ್ಗೆ ಯಾವ ಥರ ಟ್ರಾಫಿಕ್ ಆಗುತ್ತೆ ಅಂತ. ಅದೇ ಥರ ಈ ಕಡೆನೂ ಅದೇ ಥರ ಟ್ರಾಫಿಕ್ ಆಗುತ್ತೆ. ಸೊ ಅದರಿಂದ ನಾನು ಆದಷ್ಟು ಬೇಗ ನಾನು ಈ ಸಿಟಿನ ಕ್ರಾಸ್ ಮಾಡಬೇಕು ಅಂದ್ಬಿಟ್ಟು ನಾನು ಎಲ್ಲೂ ವಿಡಿಯೋ ಆನ್ ಮಾಡಿಲ್ಲ ಅಷ್ಟೇ, ಇದೇ ಕಾರಣ. ಸೊ ಇವಾಗ ಆಲ್ಮೋಸ್ಟ್ ಪ್ಯಾಲೇಸ್ ಗ್ರೌಂಡ್ ಹತ್ರ ಇದ್ದೀನಿ ನಾನು ಇವಾಗ. ಇದು ಮುಗಿದ್ರೆ ಹೆಬ್ಬಾಳ ಫ್ಲೇವರ್ ಒಂದು ಹತ್ತಿದ್ರೆ ಇನ್ನು ತಲೆನೋವೇ ಇಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು ಇನ್ನು ಮುಂದಕ್ಕೆ. ಇವಾಗ ಆಲ್ಮೋಸ್ಟ್ ಕಂಪ್ಲೀಟ್ಲಿ ಸಿಟಿ ದಾಟಿ ಔಟ್ಸ್ಕರ್ಟ್ಸ್ ಬಂದುಬಿಟ್ಟಿದ್ದೀನಿ. ಎಲ್ಲಿಂದ ಇನ್ನು ಆರಾಮಾಗಿ ಹೋಗ್ಬೋದು, ಏನು ಟೆನ್ಷನ್ ಇರಲ್ಲ, ಟ್ರಾಫಿಕ್ ಟೆನ್ಷನ್ ಇರಲ್ಲ, ಏನೂ ಇರಲ್ಲ, ಆರಾಮಾಗಿ ಪೀಸಾಗಿ ಹೋಗ್ಬೋದು. ಖಾಲಿ ರೋಡ್ ಇದೆ. ನಾನು ಮೊನ್ನೆ ರೀಸೆಂಟಾಗಿ ಸರ್ವಿಸ್ ಬೇರೆ ಮಾಡಿಸಿದ್ದೀನಿ. ಫುಲ್ಲು ಚಚ್ಬಿಡೋದೆ ಇವತ್ತು ಗಾಡಿನ. ಸೊ ಗಾಯ್ಸ್, ಒಂದು ಸ್ಮಾಲ್ ಅಪ್ಡೇಟ್ ಏನಪ್ಪ ಅಂದರೆ, ಸೊ ನಾನು ಹೀಗೆ ಹೋಗ್ತಾ ಇಲ್ಲಿ ಒಂದು ಟೆಂಪಲ್ ಇದೆ, ಭೋಗನಂದೀಶ್ವರ ಟೆಂಪಲ್ ಅಂದ್ಬಿಟ್ಟು. ಸೊ ಆ ಟೆಂಪಲ್ನ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಿಂಗೆ ಹೈವೇಯಿಂದ ಮತ್ತು ಲೆಫ್ಟಲ್ಲಿ ಒಂದು 3 to 4 kilometres ಒಳಗಡೆಗೆ ಇದೆ. ಸೊ ಗಾಯ್ಸ್, ಒಂದು ಸ್ಮಾಲ್ ಅಪ್ಡೇಟ್ ಏನಪ್ಪ ಅಂದರೆ, ಸೊ ನಾನು ಹೀಗೆ ಹೋಗ್ತಾ ಇಲ್ಲಿ ಒಂದು ಟೆಂಪಲ್ ಇದೆ, ಭೋಗನಂದೀಶ್ವರ ಟೆಂಪಲ್ ಅಂದ್ಬಿಟ್ಟು. ಸೊ ಆ ಟೆಂಪಲ್ನ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಿಂಗೆ ಹೈವೇಯಿಂದ ಮತ್ತು ಲೆಫ್ಟಲ್ಲಿ ಒಂದು 3 to 4 kilometres ಒಳಗಡೆಗೆ ಇದೆ. ಚಿಕ್ಕಮಗಳೂರು ಇದು ಸಾರಿ ಚಿಕ್ಕಬಳ್ಳಾಪುರದಿಂದ ಒಂದು ಸ್ವಲ್ಪ ಹಿಂದೆನೇ ಇದ್ದೀನಿ. ಹಿಂಗೆ ಹತ್ರ ಇದೆ ಅಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ. ಆದರೂ ಟೆಂಪಲ್ ಮಾತ್ರ ಸಖತ್ತಾಗಿದೆ guys. Bhoganandishwara temple must visit ಅಂತ ಹೇಳ್ತೀನಿ. ನಾನು ಇವಾಗ ಗೂಗಲಲ್ಲಿ ನೋಡಿದೆ ಫೋಟೋಸ್ನ, ಸೊ ಅದಕ್ಕೆ ಹೊರಟಿದ್ದೀನಿ ಈ ಕಡೆ.
ನೋಡುವ ಹೇಗಿರುತ್ತೆ, ಅಲ್ಲಿ ಹೋಗಿ ನೋಡುವ ಒಂದ್ಸರಿ.
ಶ್ರೀ ಭೋಗ ನಂದೀಶ್ವರ ದೇವಾಲಯ. ಈ ದೇವಾಲಯವು ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟ ಬುಡದಲ್ಲಿರುವ ನಂದಿ ಎಂಬ ಗ್ರಾಮದಲ್ಲಿದೆ. ಈ ದೇವಾಲಯವು ಕರ್ನಾಟಕದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಇದು 9ನೇ ಶತಮಾನದಲ್ಲಿ ನೊಳಂಬ ರಾಜ್ಯದವರ ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಈ ದೇವಾಲಯವನ್ನು ದಕ್ಷಿಣ ಭಾರತದ ರಾಜವಂಶಗಳಾದ ಗಂಗರಾಜರು, ಚೋಳ ಸಾಮ್ರಾಜ್ಯ, ಹೊಯ್ಸಳ ಸಾಮ್ರಾಜ್ಯ ಮತ್ತು ವಿಜಯನಗರ ಸಾಮ್ರಾಜ್ಯಗಳ ಆಶ್ರಯದಲ್ಲಿತ್ತು. 1799ರಲ್ಲಿ ಟಿಪ್ಪು ಸುಲ್ತಾನ್ ಮರಣದ ನಂತರ ಅಂತಿಮವಾಗಿ ಬ್ರಿಟಿಷರ ಕೈಗಳಿಗೆ ಬಂತು. ಈ ದೇವಾಲಯವು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಾಗಿದೆ. ಬೆಂಗಳೂರಿನಿಂದ ಕೇವಲ 60 ಕಿಲೋಮೀಟರ್ ದೂರದಲ್ಲಿದೆ.
ಸಿ ಗಾಯ್ಸ್, ಇವಾಗ ಭೋಗ ನಂದೀಶ್ವರ ಟೆಂಪಲ್ನ ನೋಡಿಕೊಂಡು ಆಚೆ ಬಂದು ಇವಾಗ ಮತ್ತೆ ಇಲ್ಲಿಂದ 17 ಕಿಲೋಮೀಟ್ರ್ ಇದೆ ಈಶು. ಅಲ್ಲಿಗೆ ಹೋಗ್ಬಿಟ್ಟು ಅದನ್ನು ನೋಡಿಕೊಂಡು, ನಾನು ತುಂಬ ಸರಿ ಹೋಗಿದ್ದೀನಿ, ನಮ್ಮ ಅಕ್ಕ ಒಂದು ಸರಿನೂ ಹೋಗಿಲ್ಲ. ಸೊ ಕರ್ಕೊಂಡು ಹೋಗು ಅಂತ ಹೇಳಿದ್ದಕ್ಕೆ ಇವಾಗ ಈಶಾ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ಇವಾಗ. ಸಿ ಸ್ಟ್ರೈಟ್ ಚಿಕ್ಕಬಳ್ಳಾಪುರ. ಇವಾಗ ಚಿಕ್ಕಬಳ್ಳಾಪುರ ಹೋಗಿ ಅಲ್ಲಿಂದ ಈಶಾ ಫೌಂಡೇಶನ್ಗೆ ಹೋಗಿ, ಇನ್ನು ಈಶಾ ಫೌಂಡೇಶನಿಂದ ಸೀದಾ ನಮ್ಮ ಮನೆ ದೇವ್ರ ಕಡೆ ಹೋಗೋದು. ಸಿ ಗಾಯ್ಸ್, ಫೈನಲಿ ಇಲ್ಲಿಗೆ ಬಂದ್ವಿ ಬಿಟ್ವಿ. ಶಿವ ಕಾಣಿಸ್ತಾ ಇರ್ಬೋದು. ನಮ್ಮ ಅಕ್ಕ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಆ್ಯಕ್ಚುಲಿ ನಾನು ಇಲ್ಲಿಗೆ 3 to 4 times ಏನೋ ಬಂದಿದ್ದೀನಿ. ಬಟ್ ಬಂದಾಗೆಲ್ಲ ವೀಡಿಯೋ ಮಾಡಿದ್ದೀನಿ, ಬಟ್ ವೀಡಿಯೋ ಮಾತ್ರ ಹಾಕಿಲ್ಲ, ಯಾವುದೋ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ. ಇಲ್ಲಿ ಟೋಕೆನ್ ತೊಗೋಬೇಕು ಪಾರ್ಕಿಂಗ್ಗೆ. ಆ್ಯಂಡ್ ಗಾಯ್ಸ್, ಇದು ನಮ್ಮ ಕರ್ನಾಟಕ ಬಾರ್ಡರ್. ಆ್ಯಂಡ್ ಸಕ್ಸಸ್ಫುಲಿ ನಾನು ಇವಾಗ ಆಂಧ್ರ ಪ್ರದೇಶ್ ಬಾರ್ಡರ್ ಕ್ರಾಸ್ ಮಾಡಿದೆ. ಇವಾಗ ನಾನು ಆಂಧ್ರ ಪ್ರದೇಶದಲ್ಲಿದ್ದೀನಿ. ಸೊ ಹಿಂಗೋದ್ರೆ ಲೇಪಾಕ್ಷಿ ಹೋಗುತ್ತೆ. ಅಲ್ಲಿ ಒಂದು ಚೆಕ್ ಪೋಸ್ಟ್ ಅಂತ ಕೋಡಿಕೊಂಡ ಅಂತ ಒಂದು ಇದು ಬರುತ್ತೆ ಊರು. ಆ ಊರ ಹತ್ರದಿಂದ ಲೆಫ್ಟ್ ಹೋದರೆ ಲೇಪಾಕ್ಷಿ, ಹಿಂದೂಪುರ ಆ ಕಡೆ ಹೋಗುತ್ತೆ. ನಾನು ಸ್ಟ್ರೈಟ್ ಹೋಗ್ತೀನಿ. ನಾವು ಅಂದರೆ ಲೆಫ್ಟ್ ಹೋದ್ರೂ ಹೋಗುತ್ತೆ ನಮ್ಮ ಮನೆ ದೇವ್ರ ಕಡೆ, ಸ್ಟ್ರೈಟ್ ಹೋದ್ರೂ ಹೋಗುತ್ತೆ. ನಾನು ಸ್ಟ್ರೈಟ್ ಹೋದರೆ ಹೈವೇಲಲ್ಲೇ ಹೋಗ್ಬಿಡ್ಬೋದು. ಅಲ್ಲಿಂದ ಒಂದು 5 ಕಿಲೋಮೀಟರ್ಸ್ ಒಳಗಡೆ ಹೋದರೆ ಈಸಿಯಾಗಿ ಹೋಗ್ಬಿಡ್ಬೋದು ಅಂತ ಇವಾಗ ನಾನು ಸ್ಟ್ರೈಟ್ ಹೋಗ್ತಾ ಇದ್ದೀನಿ.
ಸೊ ಫೈನಲಿ ರೀಚ್ ಆದ ಟೆಂಪಲ್ ಹತ್ರ. ಇವತ್ತು ನಾನು ಇಲ್ಲಿಗೆ ಬರೋಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ಮನೆ ದೇವರ ಹತ್ರ ಫುಲ್ ಜಾತ್ರೆ ಇತ್ತು. ನಮ್ಮ ಮನೆ ದೇವರ ಯಾರಂದ್ರೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಸಂಜೆ ಹುಟ್ಲು ಮರ ಹತ್ತಾರೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ ನಾನು. ಹುಟ್ಲು ಮರ ಹತ್ತುವುದಂದ್ರೆ ಏನಪ್ಪಾ ಅಂದ್ರೆ, ಮೇಲಿಂದ ಎಣ್ಣೆ ಮಿಶ್ರಿತ ಮಣ್ಣನ್ನು ಕೆಳಗಡೆ ಹಾಕ್ತಾ ಇರ್ತಾರೆ ಮರಕ್ಕೆ, ಕೆಳಗಡೆಯಿಂದ ಹತ್ತಾರೆ ಮೇಲೆ.
ಸೊ ಗಾಯ್ಸ್, ಪೂಜೆ ಎಲ್ಲ ಮುಗೀತು. ಸೊ ಇವಾಗ ಬಂದ್ಬಿಟ್ಟು ಇಲ್ಲಿಂದ ಬೆಂಗಳೂರಿಗೆ ಹೋಗೋದೊಂದೇ ಅಷ್ಟೇ ಕೆಲಸ. ಸೊ ಫುಲ್ ಹೆಡ್ಡೇಕ್ ಬಂದುಬಿಟ್ಟಿದೆ, ಯಾಕಂದರೆ ಈ ಕಡೆ ಗಾಳಿ ತುಂಬ ಇದೆ. ಸೊ ಗಾಳಿ ಕಾರಣದಿಂದ ಫುಲ್ಲು ತಲೆನೋವು ಫುಲ್ ಆಗಿಬಿಟ್ಟಿದೆ. ನೋಡ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ, ಆದರೂ ಹಂಗೆ ಓಡಿಸ್ಬೇಕು ಗಾಡಿನ. ಸರಿ, ಇವಾಗ ಇಲ್ಲಿಂದ ಬೆಂಗಳೂರಿಗೆ ಹೊರಟು ಫಸ್ಟು ನಮ್ಮ ಅಪ್ಪ ಮತ್ತು ನಮ್ಮ ಅಮ್ಮನ ಅಲ್ಲಿ ಒಂದು ಇಲ್ಲಿಂದ ಬಸ್ ಎಲ್ಲಿ ಅವೈಲೇಬಲ್ ಇರುತ್ತೋ ಅಲ್ಲಿಗೆ ಬಿಟ್ಟು ಅವ್ರನ್ನ, ಅದಾದಮೇಲೆ ನಾನು ಮತ್ತು ಅಕ್ಕ ಇಬ್ಬರು ಇಲ್ಲಿಂದ ಬೆಂಗಳೂರಿಗೆ ಹೊರಡೋದು. ಮತ್ತು ಸೆಂಟ್ರಲ್ಲೆಲ್ಲೂ ವೀಡಿಯೋ ಮಾಡಲ್ಲ. ಸೊ ಇವಾಗಲೇ ಫುಲ್ ಹೆಡ್ಡೇಕ್ ಆಗಿಬಿಟ್ಟಿದೆ, ಜಸ್ಟ್ ಸುಮ್ಮನೆ ಹೊಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ ಕೆಲಸ. ಸೊ ಇಲ್ಲಿವರೆಗೂ ನೋಡೋದಕ್ಕೆ ತುಂಬ thanks. And until that next video plan ಮಾಡಿದ್ದೀನಿ ಆಗಲೇ, ನೆಕ್ಸ್ಟ್ ವೀಡಿಯೋನು ಮಾಡ್ತೀನಿ. So stay tune. Thank you guys, thanks for watching, bye.